ಅವಾಂತರಗಳೇ ಸಂಭವಿಸ್ತಾ ಇದೆ, ಮಳೆಯಿಂದ ತುಂಬಾ ತೊಂದರೆಯಾಗಿದೆ ಅಂತ ಹೇಳಿ ಡಾಕ್ಟರ್ ಜಿ ಪರಮೇಶ್ವರ್ ಮಾತನಾಡಿದ್ದಾರೆ. ಬಿಬಿಎಂಪಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕಿತ್ತು ಅಂತ ತಮ್ಮ ಲೋಪದ ಬಗ್ಗೆ. ಈಗ ಬಿಬಿಎಂಪಿ ಅಂತ ಹೇಳೋಕ್ಕಾಗೋದಿಲ್ಲ, ಜಿ ಬಿ ಪಿ ಅಂತ ಹೇಳಬೇಕಾಗುತ್ತೆ. Greater Bengaluru G P A, Greater Bengaluru Authority, Greater Bengaluru ಪ್ರಾಧಿಕಾರ ಕ್ರಮವನ್ನು ಕೈಗೊಳ್ಳಬೇಕಾಗಿತ್ತು. ವೈಟ್ ಟಾಪಿಂಗ್, ಕೇಬಲ್ ಕಾಮಗಾರಿಗಳು ನಡೀತಾ ಇವೆ, ಮಳೆಗಾಲ ಹತ್ತಿರ ಬರ್ತಾ ಇದೆ, ಹೀಗಾಗಿ ಜಾಗೃತೆ ವಹಿಸಬೇಕಾಗಿತ್ತು. D C M D K Shivakumar ಹೊಸಪೇಟೆಯಲ್ಲಿದ್ದಾರೆ. ಅಧಿಕಾರಿಗಳಿಗೆ D C M D K Shi ಸೂಚನೆ ಕೊಟ್ಟಿದ್ದಾರೆ. ವಲಯವಾರು ಜಂಟಿ ಆಯುಕ್ತರು ಮುನ್ನೆಚ್ಚರಿಕೆ ವಹಿಸಬೇಕಾಗಿತ್ತು. ಬಿಬಿಎಂಪಿ ಅಧಿಕಾರಿಗಳ ವಿರುದ್ಧ ಪರಮೇಶ್ವರ್ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ.
ಸೊ ನಿನ್ನೆ ಕಳೆದ ಮೂರ್ನಾಲ್ಕು ದಿವಸದಿಂದ ಹೆಚ್ಚು ಮಳೆ ಬೆಂಗಳೂರಿನಲ್ಲಾಗಿದೆ. ಭಾಳಷ್ಟು ಚರಂಡಿಗಳಲ್ಲಿ ಡ್ರೈನೇಜು ಸಿಸ್ಟಮ್ಸಲ್ಲೆಲ್ಲ ಕ್ಲಾಗಿಂಗ್ ಆಗಿ ಭಾಳ ಅಸ್ತವ್ಯಸ್ತ ಆಗಿದೆ. ಜನಗಳಿಗೆ ಭಾಳ ತೊಂದರೆ ಆಗಿದೆ. ವಿಶೇಷವಾಗಿ ಸೌತಿಂದ ನಾರ್ತಿಗೆ ಹೋಗೋದಕ್ಕೆ ಅಥವಾ ಸಿಲ್ಕ್ ಬೋರ್ಡ್ ಹತ್ರ ವಿಪರೀತ ನೀರೆಲ್ಲ ಇದಾಗಿದೆ ಅಂತ ಹೇಳಿ, ಫ್ಲಡ್ಡಿಂಗ್ ಆಗಿದೆ ಅಂತೇಳಿ ಹೇಳಿ ಹೇಳ್ತಾ ಇದ್ದಾರೆ. ಇದರಿಂದ ಟ್ರಾಫಿಕ್ಕು ಕೂಡ ಭಾಳ ತೊಂದರೆ ಆಗಿದೆ. ಆ ಕಡೆಯಿಂದ ಯಾರೂ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂಥೇಳಿ ಹೇಳ್ತಿದ್ದಾರೆ. ಬಿ ಬಿ ಎಂ ಪಿ ಸ್ವಲ್ಪ ಮುಂಜಾಗೃತಾ ಕ್ರಮ ತೊಗೊಂಡಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಆಮೇಲೆ ಇನ್ನೊಂದು ತೊಂದರೆ ಏನಂದರೆ, ಭಾಳಷ್ಟು ಕಡೆ ಈ ವೈಟ್ ಟಾಪಿಂಗು ಮತ್ತು ರಿಪೇರಿ ಕೆಲಸಗಳು ಎಲ್ಲ ಆಗ್ತಾ ಆಗ್ತಾ ಇದೆ. ಅದಕ್ಕೆ ಸ್ವಲ್ಪ ಮಳೆಗಾಲ ಬರ್ತಾ ಇದೆ ಹತ್ರ ಅಂತೇಳಿ ಡೆಬ್ರಿಸ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ಅದನ್ನು.